ಗುರು.
ಏ ಮಗಾನಿ
ಗುರು, ನನ್ನ ನಿಮ್ಮ
ಅಲ್ಲಿ ಅಲ್ಲಿ ಇಂಚಾರ ಇಂಚಾರ್ಲೆ ತಂದೆ.
ಮಚ್ಚ.
ಗುರು.
ಕೊಡು ಹೇಳ್ತೀನಿ.
ಗುರು.
ಕೊಟ್ಟ ಮಗನ ನೆನ್ಪು.
ಮುಂಡತ್ತವ.
ಗುರು, ಸುಬ್ರಹ್ಮಣ್ಯ.
ಏಯ್ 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 ಕಂದೆ ಸುಂದಿರ್ಲ.
ಅಲ್ಲ ಗುರು.
ನನ್ನ ಕೇಳ್ಬಿಡ ಮಚ್ಚ. ಅದೇ.
ಅಲ್ಲ ಸುಬ್ರು.
ಹೇ.
ಏಯ್ ಸುಮ್ಮಿರ್ಲಾಕ.
ಗಡ್ಸೆ ಬಿಡ್ತೇನೆ ಬಾ.
ಮಚ್ಚ, ಸಾಡ ಸುಬ್ರಹ್ಮಣ್ಯ.
ಸೋಡ.
ನೀನು ಬೇಡ ಇಂದ ಇಂದ ಇಂದ.
ನನಗೆ ಚಿತ್ರಿಸ್ಬೇಡ ಸೋಳ ಮಗನ, ಬಾ.
ಜಿಕ್ಲಾಸಲ್ಲ ಒಂದ.
ಬಾ.
ಇದು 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 ಇಲ್ಲಾಡು ಇಲ್ಲಾಡು.
ಯಾರ್ಗಾರ ಅಲ್ಲಿ ನೀರ್ ಹಾಕ್ಬಿಡಕ ಬಿಡತ್ತವ.
ಇಲ್ಲಾಡು.
ಹೊಡ್ದಾಕ್ಬಿಡ್ತಾನ.
ಲೇ, ಯಾಕೆ ಊರ ಹಿಂಗ ಆಡಿದೆ? ಬುಕ್ ಆಡ್ಬಿಡಿ ನೀನು.
ಯಾಕಂದೆ?
ಲೋ, ಇವೆಲ್ಲ ಬೇಡ.
ಏ.
ಏಯ್, ನನಗೆ ತಿಕ್ಲಿಸ್ಬೇಡ, ನಿಂತ್ಕೊಂಡ್ಬಿಡು ಬಾ ಅಟಿಗೊಮ್ಮ.
ಏ, ರೌನಕ್ಕೆ
ಮೂನ್ ಗಾಡಿ ತಗೊಂಡ್ ನಡಿಯಪ್ಪ ನೀನು ಬೊಡ್ಡಿ. ಯಾಕ ಕರ್ಕೋಯ್ತು ನೋಡಿ ಯಾಕೆ?
ಯಾಕೆ ಕರ್ಕೊಂಡ್ಬಂದ್ರಿ ಇಲ್ಲಿಗೆ? ನೆಮ್ಮದಿ ಮನ್ಸಿಗೆ.
ಇರ.
ಬಾರ ಸೋಡ ನನ್ನ ಬರ್ತದ.
ಇರ ಬೇಡ, ಆಯ್ತು ಬಾ. ಲೇ, ಬಾರ ಮಗ, ಆಯ್ತು.
ಏ, ನಿಮ್ಮ ಓನ್ ಕೇಸ್.
ನೀನ್ ಪಾನಿ.
ಏಯ್, ಪಾನಿಗೆ ತಾಕ್ಬಿಟ್ಟಿದೆ.
ಗೊತ್ತಿಲ್ಲ ಗುರು.
ಲೇ ಮಗನೇ.
ಏ ಗುರು.
ಇಲ್ಲ, ಚಾಪಿ.
ನಾನ್ ನೀರ್ ಹೇಳಿದೆ ಗುರು.
ಹಾ.
ನಿಮ್ಮ ಅಮ್ಮನ ಹೆಂಗ್ ಹೊಡ್ರು ಗೊತ್ತರು?
ಏನು?
ನಿಮ್ಮ ಅಮ್ಮನ ಹೆಂಗ್ ಹೊಡೆದ್ರು ಗೊತ್ತವ್ರು?
ಯಾರು?
ಯಾರೋ ಇರೋ.
ನಿಮ್ಮ ಮೌನ ಹಾಕಿ ಅಂದ ನನ್ನ.
ಏ, ಅದಕ್ಕಿಂತ
ತುಳಿದು ಬಿಡ್ತೀನಿ ಹಂಗೆ, ಇಲ್ಲ ಹಿಂಗೆ ತುಳಿದು ಬಿಡ್ತೀನಿ ನಾನು.
ನೀನೇನ್ ಕೇಳಿದೆ ಗುರು?
ಯಾವ ತರ ಹಾಕಿ ನಡೆ.
ಏ ಸರ್ ಗುರು, ಸಾಟ ಕಿತ್ಕತ್ಗೆ ಗುರು. ಹಂಗಾರ ಸದಾ ಗುರು. ಏ, ನೀ ಗುರು ಗುರು. ಜೇ, ನಮ್ಮನೆ ಸಾಟ ಕಿತ್ಕ ಗುರು. ನೀನೇನ್ ಸಾಟ, ನಮ್ಮನೆ ಸಡ ಗುರು, ಕಿತ್ಕ ಗುರು.
ಅಲ್ಲಿ ಕೇಳ್ತಾರ. ಟ್ಯಾಂಕ್ ಇದಾಗಿರಲ್ಲ ಇಲ್ಲಿ.
ಎತ್ತಾಕ್ ಮಾಡಿರ.
ಏಯ್, ಸತ್ತೋಯ್ತಾನ.
ವಿಡಿಯೋ ಮಾಡ್ತಾನ ಅಲ್ಲಿ, ವಿಡಿಯೋ ಮಾಡ್ತಾವ.
ಏಯ್ ಕೊಡದ.
ಕೇಸ್ತಾರ.
ನಂಗೆ ಒದ್ದೆ ಬಿಡ್ತೀನಿ.
ಕೇಸ್ತಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.